ಹೇಳಿದ್ರೆ ನಮಗೆ 18 ವಾರ, 21 ವಾರ, 11 ವಾರ ಈ ಥರ ಸಂಕಲ್ಪ ಮಾಡಿಸಿ ಈ ಥರ ಕಾಯಿ ಕಟ್ಟುವಂತಹ ಒಂದು ವ್ಯವಸ್ಥೆ ಇದೆ. ನಮ್ಮ ಸಮಸ್ಯೆ ಹೇಳಿದ್ರೆ ನಾವು ಎಷ್ಟು ವಾರ ಕಾಯಿ ಕಟ್ಟಬೇಕು ಅನ್ನೋವಂಥದ್ದನ್ನು ಗುರುಗಳು ಹೇಳ್ತಾರೆ, ಅದನ್ನು ಮಾಡಬೇಕಾಗುತ್ತೆ. ಮತ್ತು ನಾವು ಈ ಕಾಯಿ ಕಟ್ಟಾದ್ಮೇಲೆ ಇದೇ ಕಾಯಿನ ವಾರ ವಾರ ಬಂದು ಪೂಜೆ ಮಾಡಿಬಿಟ್ಟು ಹೋಗ್ಬೇಕಾಗುತ್ತೆ.
ಇನ್ಸ್ಟಾಗ್ರಾಮಲ್ಲಿ ನೋಡಿ ಬಂದು 18 ವಾರ ಸೇವೆ ಸಲ್ಲಿಸಿ ಸಂಕಲ್ಪ ಮಾಡ್ಕೊಂಡು ಕಾಯಿ ಕಟ್ಟಾದಮೇಲೆ ಆಮೇಲೆ ನಮ್ಗೆ ಆರೋಗ್ಯ ಸರಿ ಇರಲಿಲ್ಲ ಸರ್. ಅದು ಬೆಟರ್, ಪರವಾಗಿಲ್ಲ, ಎಲ್ಲ ಒಳ್ಳೆಯದಾಗಿದೆ. ರಾಯರು ನಂಬ್ಕೊಂಡು 100% ಬಂದು ಸೇವೆ ಮಾಡಿದ್ರೆ ಅವ್ರು ಅಂದ್ಕೊಂಡಿರೋ ಕೆಲಸ ಖಂಡಿತ ಆಗೇ ಆಗುತ್ತೆ ಸರ್.
ಒಂದು 15 ದಿನ ಹಿಂದೆ ಮನೆ ಹತ್ರ ಒಬ್ರಿಗೆ ಹಾರ್ಟ್ ಅಟ್ಯಾಕ್ ಆಯಿತು. ಆ ಥರ ಆಗಿ ನಾ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ಮನೆ ಹತ್ರ ಯಾರಿಗೊಬ್ರಿಗೆ ಬೇರೆಯವ್ರಿಗೆ ಹಾರ್ಟ್ ಅಟ್ಯಾಕ್ ಆಯಿತು. ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ ನನಗಾಗ. ಮನೆ ಹತ್ರ ಮನೇಲಿದ್ದಿದ್ದು ಇದು ಅಕ್ಷತೆ ತೊಗೊಂಡೋಗ್ಬಿಟ್ಟು ಅವ್ರ ತಲೆಗೆ ಮತ್ತು ಬಾಯಿಗೆ ಹಾಕಿದ್ಮೇಲೆ ಗೊತ್ತಾಯಿತು ಆ ರಾಯರ ಪವರ್ ಏನಿದೆ ಅಂತ. ರಾಯರಿದ್ದಾರೆ, ರಾಯರು ನಂಬಬೇಕು, ರಾಯರು ನಂಬಿದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ.
ಗುರು ರಾಘವೇಂದ್ರ ಶರಣು.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿ ಕಿರಣ್, ಔರಾ ಟಿವಿಗೆ ಸ್ವಾಗತ. ನಮ್ಮ ಚಾನಲ್ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನಿವತ್ತು ಹೊನ್ನವ ಮಂತ್ರಾಲಯದಲ್ಲಿದ್ದೀನಿ. ಯಜ್ಞಕುಂಡದಲ್ಲಿ ಪ್ರತ್ಯಕ್ಷವಾದ ದೇವರುಗಳ ಸ್ಥಳವೇ ಹೊನ್ನವ ಮಂತ್ರಾಲಯ ಅಂತಲೇ ಹೇಳ್ಬೋದು. ಇಲ್ಲಿ ತುಂಬ ವಿಶೇಷವಾಗಿ ನಿಮಗೆ ಯಜ್ಞಕುಂಡದಲ್ಲಿ ದೇವರುಗಳು ಕಾಣಿಸ್ಕೊಂಡಿದೆ. ಹಾಗಾದರೆ ಯಾವ್ಯಾವ ದೇವರುಗಳು ಕಾಣಿಸ್ಕೊಂಡಿದೆ? ಇದು ತುಂಬ ನಮ್ಮ ಬೆಂಗಳೂರಿಂದ ಕೇವಲ ಮೆಜೆಸ್ಟಿಕ್ಕಿಂದ ಕೇವಲ 20 ಕಿಲೋಮೀಟ್ರಲ್ಲಿ ಈ ದೇವಸ್ಥಾನ ಇದೆ. ಬೆಂಗಳೂರು ಸುತ್ತಮುತ್ತ ಮಂತ್ರಾಲಯಕ್ಕೆ ಹೋಗದೇ ಇರೋರು ಈ ದೇವಸ್ಥಾನಕ್ಕೆ ಬರ್ಬೋದು. ಇಲ್ಲಿ ರಾಘವೇಂದ್ರ ಸ್ವಾಮಿಗಳ ದರ್ಶನ ಆಗುತ್ತೆ. ಹಾಗಾದರೆ ಈ ದೇವಸ್ಥಾನದಲ್ಲಿ ಏನೆಲ್ಲ ವಿಶೇಷತೆ ಇರುತ್ತೆ, ಯಾವ್ಯಾವ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ, ಸಂಪೂರ್ಣ ಮಾಹಿತಿ ವಿಡಿಯೋದಲ್ಲಿರುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತೀನಿ. ಬನ್ನಿ ವೀಕ್ಷಕರೇ ನೋಡೋಣ, ದೇವಸ್ಥಾನ ಒಳಗಡೆ ಹೋಗ್ತೀನಿ. ಸಿಕ್ಕಾಪಟ್ಟೆ ಕ್ರೌಡ್ ಇದೆ, ಲಕ್ಷಾನುಗಟ್ಟಲೆ. ಅಂದರೆ ಇವತ್ತು ಗುರುವಾರ ನಾವು ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ತುಂಬ ಜನಸಂಖ್ಯೆ ನೋಡ್ತಿರ್ಬೋದು ಹಿಂದೆ, ನೀವು ತೋರಿಸ್ತೀನಿ ಒಳಗಡೆ ನೋಡೋಣ. ಈ ದೇವಸ್ಥಾನದಲ್ಲಿ ಯಾವ ಯಜ್ಞಕುಂಡದಲ್ಲಿ ಯಾವ್ಯಾವ ದೇವರುಗಳು ಕಾಣಿಸ್ಕೊಂಡಿದೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ ನಿಮಗೆ. ನಾವು ನೋಡ್ತಿರ್ಬೋದು ಇಲ್ಲಿ ವೀಕ್ಷಕರೇ, ಸಿಕ್ಕಾಪಟ್ಟೆ ಜನ ಇದ್ದಾರೆ.
ಯಾವ ಟಿವಿ ಇದು? ಹಲೋ
ನೋಡಿ ಇಷ್ಟು ಜನ. ಇಲ್ಲಿ ವಿಶೇಷವಾಗಿ ಏನೋ ಬಟ್ಟೆಯಲ್ಲಿ ತೆಂಗಿನಕಾಯಿನ ಕಟ್ತಾರೆ, ಅದೊಂದು ತುಂಬ ವಿಶೇಷ ಅಂತಲೇ ಹೇಳ್ಬೋದು. ವೀಕ್ಷಕರೇ ನೋಡ್ತಿರ್ಬೋದು ನೀವು, ಇದು ಮೂಷಕ ವಾಹನ ಎತ್ತಿ ಹಿಡಿದ ವಿನಾಯಕನ ದರ್ಶನ ಆಗಿದೆ. ಬೆಂಕಿಯಲ್ಲಿ ಅರಳಿದ ಇದು ಏನೋ ಚಿತ್ರ ಅಂತ ಹೇಳ್ಬೋದು. ಜೊತೆಗೆ ಇದು 2015 ವಿಜಯದಶಮಿದಂದು ಶುಕ್ರವಾರ ಈ ಥರ ಬಂದಿರುತ್ತೆ. ನೀವು ಕೆಳಗಡೆ ಹಾಗೆ ಬಂದರೆ ಕೆಳಗಡೆ ಇದು ಕಾಮಧೇನು ಅಂತ ಹೇಳ್ಬಿಟ್ಟು, ಅಂದರೆ ಹಯಗ್ರೀವ ಅಂತೀವಿ. ಆ ಹಯಗ್ರೀವ ದೇವರು ಇಲ್ಲಿ ಬೆಂಕಿಯಲ್ಲಿ ಅರಳುತ್ತೆ. ಅಂದರೆ ಯಜ್ಞಕುಂಡದಲ್ಲಿ ಈ ಥರ ಏನೋ ದೇವರ ಪ್ರತ್ಯಕ್ಷವಾಗಿ ನೋಡ್ತಿರ್ಬೋದು ಫೋಟೋಗಳಲ್ಲಿ ಆ ಥರ ಇರುತ್ತೆ. ನೋಡೋಣ, ಇಲ್ಲಿ ಭಕ್ತಾದಿಗಳ ಜೊತೆ ಮಾತಾಡೋಣ. ಜೊತೆಗೆ ಇಲ್ಲಿ ತುಂಬ ವಿಶೇಷ ಅಂದರೆ ಇಲ್ಲಿ ಕಾಯಿ ಕಟ್ಟೋದು. ಇಲ್ಲಿ ನೋಡ್ತಿರ್ಬೋದು ಸುತ್ತಮುತ್ತ ದೇವಸ್ಥಾನ ಸುತ್ತಮುತ್ತ ಕೂಡ, ಅಂದರೆ ಮಠದ ಸುತ್ತಮುತ್ತ ಕಾಯಿಗಳ ರಾಶಿನೇ ಇದೆ. ಸಿಕ್ಕಾಪಟ್ಟೆ ಜನರು ಅಂದರೆ ಭಕ್ತಾದಿಗಳು ಕೂಡ ಬಂದಿದ್ದಾರೆ. ವೀಕ್ಷಕರೇ, ಇಲ್ಲಿ ಹೊನ್ನವ ಮಂತ್ರಾಲಯದಲ್ಲಿ ನೀವು ವಿಶೇಷವಾಗಿ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ದೇವರ ಮೂರ್ತಿ ಕೂಡ ಇದೆ ಇಲ್ಲಿ. ಜೊತೆಗೆ ಪಕ್ಕದಲ್ಲಿ ರಾಘವೇಂದ್ರ ಸ್ವಾಮಿ ಮೂರ್ತಿನೂ ಕೂಡ ಇದೆ. ಅದರ ಪಕ್ಕದಲ್ಲಿ ನರಸಿಂಹಸ್ವಾಮಿ, ಅಂದರೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಮೂರ್ತಿನೂ ಕೂಡ ಇದೆ. ಇಲ್ಲಿ ಬಂದರೆ ನೀವು ಅಂದರೆ ಒಂದು ವಿಶೇಷವಾದಂತಹ ಒಂದು ಅನುಭವ ಆಗುತ್ತೆ ಈ ದೇವಸ್ಥಾನ. ಆ ಥರ ಪವರ್ ಇದೆ ಇಲ್ಲಿ. ನೀವು ನೋಡ್ತಿರೋದು ಒಂದ್ಸರಿ ಹೊನ್ನವ ಮಂತ್ರಾಲಯ ವಿಸಿಟ್ ಮಾಡಿದ್ರೆ ಈ ದೇವಸ್ಥಾನದ ಬಗ್ಗೆ ನಿಮಗೆ ಗೊತ್ತಾಗುತ್ತೆ.
ಸರ್ ನಮಸ್ತೆ, ನನ್ನ ಹೆಸರು ರೂಪಾ ಅಂತೇಳಿ. ನಾನು ಯಶವಂತಪುರ ಕ್ಷೇತ್ರದ ಮಹಿಳಾ ಮೋರ್ಚಾ ಅಧ್ಯಕ್ಷರು ಹಾಗೂ ನಮ್ಮದೇ ಆದಂಥ ಇಂಟರ್ನ್ಯಾಷನಲ್ ಸಂಸ್ಥೆ ಲಯನ್ಸ್ ಸಂಸ್ಥೆ ನಡೆಸ್ತಾ ಇದ್ದೀವಿ ಸಮಾಜ ಸೇವೆಗೋಸ್ಕರ.
ನಾನು ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯಕ್ಕೆ ಬರೋದಕ್ಕೆ ಸ್ಟಾರ್ಟ್ ಮಾಡಿ ಸುಮಾರು ಒಂದು ವರ್ಷ ಆಯಿತು. ನಾನು ಬಿಡುವಿನ ಸಮಯದಲ್ಲೆಲ್ಲ ಬರ್ತಾನೆ ಇರ್ತೀನಿ ಇಲ್ಲಿಗೆ. ಇಲ್ಲಿ ಇದೊಂದು ತುಂಬ ನನ್ನ ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಅದು ವಿಶೇಷವಾಗಿ ಹೆಣ್ಮಕ್ಳುಗಳಿಗೆ ಈ ಒಂದು ಜಾಗನ ರೆಫರ್ ಮಾಡ್ತೀನಿ. ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಇರೋ ಅಂತಹ ಮಂದಿರ ಇರೋ ಅಂಥದ್ದು ತಾವರೆಕೆರೆ ರೋಡಲ್ಲಿರುವಂತಹ ವನಗನಟ್ಟಿ ಅಂತ ಒಂದು ಬಸ್ ಸ್ಟಾಪ್ ಬರುತ್ತೆ. ಅಲ್ಲಿಂದ ಸುಮಾರು 2 ಕಿಲೋಮೀಟ್ರು ದೇವಸ್ಥಾನಕ್ಕೆ ಆಟೋ ವ್ಯವಸ್ಥೆ ಇರುತ್ತೆ. ಮೆಜೆಸ್ಟಿಕ್ಕಿಂದ ಬರುವಂಥವ್ರು ಪ್ಲಾಟ್ಫಾರ್ಮ್ ನಂಬರ್ 4ಲ್ಲಿ ತಾವರೆಕೆರೆ ಬಸ್ ಹತ್ಕೊಂಡ್ರೆ ವನಗನಟ್ಟಿ ಬಸ್ ಸ್ಟಾಪಲ್ಲಿ ಇಳ್ಕೊಂಡು ಅಲ್ಲಿಂದ 2 ಕಿಲೋಮೀಟರ್ ದೇವಸ್ಥಾನಕ್ಕೆ ಆಟೋ ವ್ಯವಸ್ಥೆಯಲ್ಲಿ ಬರಬಹುದು. ಆಮೇಲೆ ಇಲ್ಲಿ ವಿಶೇಷವಾಗಿ ಏನಂತ ಅಂದರೆ, ಸಂಕಲ್ಪ ಮಾಡಿಸಿ ನಮ್ಮ ಸಮಸ್ಯೆ ಏನಂತ ಹೇಳಿದ್ರೆ ನಮಗೆ 18 ವಾರ, 21 ವಾರ, 11 ವಾರ ಈ ಥರ ಸಂಕಲ್ಪ ಮಾಡಿಸಿ ಈ ಥರ ಕಾಯಿ ಕಟ್ಟುವಂತಹ ಒಂದು ವ್ಯವಸ್ಥೆ ಇದೆ. ನಮ್ಮ ಸಮಸ್ಯೆ ಹೇಳಿದ್ರೆ ನಾವು ಎಷ್ಟು ವಾರ ಕಾಯಿ ಕಟ್ಟಬೇಕು ಅನ್ನೋವಂಥದ್ದನ್ನು ಗುರುಗಳು ಹೇಳ್ತಾರೆ, ಅದನ್ನು ಮಾಡಬೇಕಾಗುತ್ತೆ. ಮತ್ತೆ ನಾವು ಈ ಕಾಯಿ ಕಟ್ಟಾದ್ಮೇಲೆ ಇದೇ ಕಾಯಿನ ವಾರ ವಾರ ಬಂದು ಪೂಜೆ ಮಾಡಿಬಿಟ್ಟು ಹೋಗ್ಬೇಕಾಗುತ್ತೆ. ಸುಮಾರು 54 ರೌಂಡು ಪ್ರದಕ್ಷಿಣೆ ಹಾಕ್ಬೇಕಾಗುತ್ತೆ. ಆಮೇಲೆ ತುಪ್ಪದ ದೀಪ ವಾರ ವಾರ ತುಪ್ಪದ ದೀಪ ಹಚ್ಚುವಂಥದ್ದು ಇರುತ್ತೆ. ಸುಮಾರು ನಾನು ಬರೋದಕ್ಕೆ ನಾನಿಲ್ಲಿ ವಾಲಂಟಿಯರ್ ಆಗಿ ಫ್ರೀ ಇದ್ದಾಗ ಬಂದು ನಾನು ಚಿಕ್ಕ ಪುಟ್ಟ ಸೇವೆ ಮಾಡೋಗುವಂಥದ್ದು ಮಾಡ್ತೀನಿ. ನಾನು ನೋಡಿರೋಂಗೆ ಒಂದು ವರ್ಷದಲ್ಲಿ ಸುಮಾರು ಜನಕ್ಕೆ ಇಲ್ಲಿ ಬಂದ ಮೇಲೆ ಮಕ್ಕಳು ಆಗ್ದಲೇ ಇರೋ, ಸುಮಾರು ವರ್ಷಗಳಿಂದ ಮಕ್ಕಳು ಆಗ್ದಲೇ ಇರೋ ಅಂಥವ್ರಿಗೆ ಮಕ್ಕಳಾಗಿರೋ ಅಂಥದ್ದು ಇರ್ಬೋದು, ಕೆಲಸ ಸಿಗ್ದಲೇ ಇರೋರು, ಇವತ್ತು ಫಾರಿನಲ್ಲಿ ಸೆಟ್ಲ್ ಆಗಿರೋ ಅಂಥದ್ದು ಎಷ್ಟೋ ಜನ ಬಂದು ಗುರುಗಳನ್ನ ಮಾತಾಡ್ಸ್ಕೊಂಡು ಹೋಗಿರೋ ಅಂಥದ್ದನ್ನು ನಾವು ನೋಡಿದ್ದೀವಿ. ಎಷ್ಟೋ ಅದ್ಭುತಗಳು ಸಹ ಇಲ್ಲಿ ನಮ್ಮ ಕಣ್ಮುಂದೆನೇ ನಡೆದಿದೆ. ಆಮೇಲೆ ಒಂಥರ ಪೀಸ್ ಸಿಗೋವಂಥ, ನಮಗೆ ಒಂದು ನೆಮ್ಮದಿ ಸಿಗೋವಂಥ, ನಮಗೆ ಸಮಾಧಾನ ಸಿಗುವಂತಹ ಜಾಗ ಅಂತಲೇ ಹೇಳ್ಬೋದು. ಇಲ್ಲಿ ಇನ್ನೂ ಒಂದು ವಿಶೇಷ ಏನಂದ್ರೆ, ಹೆಣ್ಮಕ್ಳುಗಳು ಕೂದಲು ಬಿಟ್ಕೊಳ್ಳೋ ಆಗಿಲ್ಲ, ಎತ್ತಿ ತುರ್ಬಾಕೋಬೇಕು, ಮತ್ತೆ ಕೈಗೆ ಬಳೆ ಹಾಕೋಬೇಕು, ಹಣೆಗೆ ಕುಂಕುಮ ಇಟ್ಕೋಬೇಕು ಅನ್ನುವಂಥದ್ದು ಒಂದು ಇಲ್ಲಿ ನಮ್ಮ ಸಂಪ್ರದಾಯನ ಎತ್ತಿ ಹಿಡಿಯುವಂತಹ ಜಾಗ ಇದಾಗಿದೆ. ಹಾಗೇನೆ ಊಟದ ವ್ಯವಸ್ಥೆ ಡೈಲಿ 7 ದಿನ ದೇವಸ್ಥಾನ ಓಪನ್ ಇರೋದ್ರಿಂದ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಊಟದ ವ್ಯವಸ್ಥೆ, ಎಷ್ಟು ಜನ ಬಂದರೂ ಊಟದ ವ್ಯವಸ್ಥೆ ಎಲ್ರಿಗೂ ಇರುತ್ತೆ. ಆಮೇಲೆ ಇಲ್ಲಿ ಇನ್ನೂ ಒಂದು ವಿಶೇಷತೆ ಏನಂದ್ರೆ, ರಾಯರ ಮಠದಲ್ಲಿ ಜಾತಿ ಭೇದ ಮಾಡೋದಿಲ್ಲ. ಈಗ ನಾವು ವಾಲಂಟಿಯರ್ ಆಗಿ ನಾವು ಯಾರು ಬೇಕಾದರೂ ಬಂದು ಇಲ್ಲಿ ಸೇವೆ ಮಾಡುವಂಥದ್ದು ಮಾಡ್ಬೋದು. ಜಾತಿ ಭೇದ ಈ ದೇವಸ್ಥಾನದಲ್ಲಿ ಇಲ್ಲ. ಯಾಕೆಂದ್ರೆ ಕೆಲವು ದೇವಸ್ಥಾನಗಳಲ್ಲಿ ದೇವರ ಐಟಮ್ಸ್ಗಳು ಮುಟ್ಟುವಂಥದ್ದು ಅಥವಾ ಸೇವೆಗೆ ಏನಾದರೂ ನಾವು ಮಾಡ್ಕೊಡ್ತೀವಿ ಅಂದರೆ ಅದು ಅವಕಾಶ ಇರಲ್ಲ ಕೆಲವು ದೇವಸ್ಥಾನಗಳಲ್ಲಿ. ಬಟ್ ಇಲ್ಲಿ ಆ ಥರ ನೀನು ಯಾವ ಜಾತಿ, ನೀನು ಏನು ಮುಟ್ಟಬೇಕು, ಏನು ಮುಟ್ಟಬಾರ್ದು ಅನ್ನೋಂಥದ್ದು ಯಾವುದೂ ಇಲ್ಲ. ಆಮೇಲೆ ನಾನು ಸಂಕಲ್ಪ ಮಾಡಿಸಿ ಕಾಯಿ ಕಟ್ಟಿರೋ ಅಂಥದ್ದು ಒಂದು ಇದೆ. ನಾನು ಯಾವುದೇ ನನ್ನ ವೈಯಕ್ತಿಕವಾಗಿ ನಾನು ಏನೋ ಅರಸ್ಕೊಂಡು ಕಾಯಿ ಕಟ್ಟಿರಲಿಲ್ಲ. ನಮ್ಮ ದೇಶ ಬದ್ಧವಾಗಿರಲಿ, ನಮ್ಮ ದೇಶದ ಸೈನಿಕರು ಅವರು ಚೆನ್ನಾಗಿರಲಿ ಅನ್ನೋ ಒಂದು ಮನೋಭಾವದಿಂದ ಆ ಉದ್ದೇಶದಿಂದ ನಾನು ಸಂಕಲ್ಪ ಮಾಡಿಸಿ ಕಾಯಿ ಕಟ್ಟಿದ್ದೆ. ಇನ್ನೂ ಯಾರ್ಯಾರು ಈ ದೇವಸ್ಥಾನಕ್ಕೆ ಒಂದು ಸಲಿನೂ ಬಂದಿಲ್ಲ, ಒಂದು ಸಲ ಬಂದೋಗಿ. ಇದೇನು ಸಂಕಲ್ಪ ಮಾಡಿಸಿ ಕಾಯಿ ಕಟ್ಟಲೇಬೇಕು ಅನ್ನೋವಂಥದ್ದು ಏನಿರೋದಿಲ್ಲ. ಒಂದು ಸಲ ಬಂದು ನೀವು ದೇವಸ್ಥಾನ ವಿಸಿಟ್ ಮಾಡಿದ್ರೆ ನಿಮ್ಗೊಂದು ಪೀಸ್ ಸಿಗುತ್ತೆ, ಸಮಾಧಾನ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ. ವಿಶೇಷವಾಗಿ ಹೆಣ್ಮಕ್ಳುಗಳಿಗೆ ನಾನು ಈ ಜಾಗನ ಪ್ರತಿ ಸಲ ಹೇಳುವಾಗಲೂ ಹೇಳ್ತಿರ್ತೀನಿ, ವಿಶೇಷವಾಗಿ ಹೆಣ್ಮಕ್ಳುಗಳಿಗೆ ಇದೊಂದು ಜಾಗನ ರೆಫರ್ ಮಾಡ್ತೀನಿ. ಮನೇಲಿರೋ ಅಂಥವ್ರು ಮಕ್ಕಳು ಸ್ಕೂಲ್ಗೆ ಹೋದ್ಮೇಲೆ ಬಿಡುವಿನ ಸಮಯ ಮಾಡ್ಕೊಂಡು ಒಂದು ಅರ್ಧ ಗಂಟೆ ಬಂದು ಈ ದೇವಸ್ಥಾನಕ್ಕೆ ಬಂದು ಹೋದ್ರೆ ಒಂದು ಸಮಾಧಾನ ಸಿಗುತ್ತೆ. ಯಾಕೆಂದ್ರೆ ಮದುವೆ ಆದಮೇಲೆ ನಮಗೆಲ್ಲ ಮಕ್ಕಳು, ಗಂಡ, ಮನೆ, ಸಂಸಾರ ಅದೇ ಆಗೋಗಿರುತ್ತೆ. ಯಾವಾಗಲೂ ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋವರೆಗೂ ಟೆನ್ಷನಲ್ಲೇ ಇರ್ತೀವಿ. ಆ ಟೆನ್ಷನ್ ಒಂದು ರಿಲೀಫ್ ಆಗುತ್ತೆ ಅನ್ನೋ ಅಂಥದ್ದನ್ನ ನಾನು ನಿಮ್ಗೆಲ್ಲರಿಗೂ ಹೇಳ್ತೀನಿ. ಇನ್ನು ಯಾರು ಬಂದಿಲ್ಲ, ಒಂದ್ಸಲಿ ಬಂದು ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ ರಾಯರ ದರ್ಶನ ಮಾಡ್ಕೊಂಡು ಹೋಗಿ. ಒಂದು ಪಾಸಿಟಿವ್ ಎನರ್ಜಿ ಇದೆ ಈ ಜಾಗದಲ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಎಲ್ಲಿಂದ ಬಂದಿರೋದು, ನಿಮ್ಮ ಹೆಸರೇನು ಮೇಡಮ್?
ಸರ್, ನಾವು ಕೆಂಗೇರಿಯಿಂದ ಸೌಮ್ಯ ಅಂತ.
ಹ್ಞೂ ಹ್ಞೂ ಹೇಳಿ ಮೇಡಮ್, ಈ ದೇವಸ್ಥಾನ ಹೇಗೆ ಗೊತ್ತಾಯ್ತು ನಿಮಗೆ, ಇಲ್ಲಿ ಹೇಗೆ ಬಂದಿರಿ ಅಂತ?
ಸರ್, ನಾವು ಇನ್ಸ್ಟಾಗ್ರಾಮಲ್ಲೇ ನೋಡಿದ್ದು.
ಹ್ಞೂ ಹ್ಞೂ
ಇನ್ಸ್ಟಾಗ್ರಾಮಲ್ಲಿ ನೋಡಿ ಬಂದು 18 ವಾರ ಸೇವೆ ಸಲ್ಲಿಸಿ ಸಂಕಲ್ಪ ಮಾಡ್ಕೊಂಡು ಕಾಯಿ ಕಟ್ಟಾದಮೇಲೆ ಆಮೇಲೆ ನಮ್ಗೆ ಆರೋಗ್ಯ ಸರಿ ಇರಲಿಲ್ಲ ಸರ್. ಅದು ಬೆಟರ್, ಪರವಾಗಿಲ್ಲ, ಎಲ್ಲ ಒಳ್ಳೆಯದಾಗಿದೆ. ರಾಯರು ನಂಬ್ಕೊಂಡು 100% ಬಂದು ಸೇವೆ ಮಾಡಿದ್ರೆ ಅವ್ರು ಅಂದ್ಕೊಂಡಿರೋ ಕೆಲಸ ಖಂಡಿತ ಆಗೇ ಆಗುತ್ತೆ ಸರ್.
ಆರೋಗ್ಯ ಅಂದರೆ ಯಾವ ರೀತಿ ಸರಿ ಇರಲಿಲ್ಲ ಹೇಳ್ಬೋದಾ?
ಸರ್, ಸ್ವಲ್ಪ ಡಿಪ್ರೆಷನಲ್ಲಿದ್ದೆ.
ಹ್ಞೂ ಹ್ಞೂ
ಸೊ ಅದೆಲ್ಲ ಒಂದು 75% ಕ್ಯೂರ್ ಆಗಿದೆ.
ಹ್ಞೂ ಮತ್ತೇನು ಸಮಸ್ಯೆ ಇತ್ತು ಮೇಡಮ್? ಬೇರೆ ಏನಾದರೂ ಸಮಸ್ಯೆ ಇತ್ತು?
ಮಾಮೂಲಿ ಫೈನಾನ್ಷಿಯಲ್ಲು ಸಮಸ್ಯೆ ಇತ್ತು.
ಫೈನಾನ್ಷಿಯಲ್ ಸಮಸ್ಯೆ. ಹ್ಞೂ ಹ್ಞೂ
ಕಾಯಿ ಕಟ್ಟೋಕ್ಕಿಂತ ಮುಂಚೆ ಇದ್ದಿದ್ದ ಕಷ್ಟ ಕಾಯಿ ಕಟ್ಟಿದ ಮೇಲೆ ಅಷ್ಟೊಂದೇನು ಸಮಸ್ಯೆ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ನಂಬಿಕೆ ಇಟ್ಟು ಬಂದು ರಾಯರ ಸೇವೆ ಮಾಡ್ಬೋದು ಸರ್.
ಅಂದರೆ ಈಗ ನೋಡುವಂಥ ವೀಕ್ಷಕರು ಈ ದೇವಸ್ಥಾನಕ್ಕೆ ಬರ್ಬೋದು ಆರಾಮಾಗಿ?
ಕಣ್ಣು ಮುಚ್ಕೊಂಡು ಬರ್ಬೋದು ಸರ್.
ಯಾಕಂದರೆ ಅನೇಕ ಸಮಸ್ಯೆಗಳಿರುತ್ತೆ, ಇಲ್ಲಿ ಬಂದಮೇಲೆ ಬಗೆಹರಿಯುತ್ತೆ ಅಂತ ನಿಮ್ಮ ಲೆಕ್ಕಾಚಾರ.
ಹೌದು ಸರ್, ಅದು ಹೋಗ್ತಾ ಹೋಗ್ತಾ ನಾವು ನಮಗೆ ಗೊತ್ತಿಲ್ಲದಂಗೆ ಬಗೆಹರಿದು ಹೋಗುತ್ತೆ ಸರ್.
ಹ್ಞೂ ಹ್ಞೂ
ಮೇಡಮ್, ರಾಯರ ಬಗ್ಗೆ ಅಂದರೆ ನೀವು ಈಗ ಏನಾಗುತ್ತೆ ಅಂದರೆ ನಾನು ಹೇಳೋಕ್ಕಾಗಲ್ಲ, ನೀವೇ ಹೇಳಿ ಸರ್. ರಾಯರು ನಂಬಿ ಬಂದರೆ ಯಾವತ್ತೂ ಕೂಡ ರಾಯರ ಕೈ ಬಿಡಲ್ಲ. ಸೊ ಇಲ್ಲಿ ಬಂದಮೇಲೆ ನಿಮ್ಗೆ ಏನಾಯಿತು ಅದ್ರ ಬಗ್ಗೆ?
ಸರ್, ನಾನು ಆ್ಯಕ್ಚುಲಿ ಸಾಯಿಬಾಬಾ ಪೂಜೆ ಮಾಡ್ತಾಯಿದ್ದಿದ್ದು.
ಓಕೆ
ರಾಘವೇಂದ್ರ ಸ್ವಾಮಿ ಕನ್ಸಲ್ಲಿ ಬಂದಿದ್ದ ಮೇಲೆ ನಾನು ಇಲ್ಲಿ ಬಂದು ಕಾಯಿ ಕಟ್ಟಿ ಸಂಕಲ್ಪ ಮಾಡಿದ್ದು.
ಓಕೆ
ಆಮೇಲೆ ನಾನು ಹೇಳೋದ್ಕಿಂತ ಅವರೇ ಬಂದು ಇಲ್ಲಿ ಪಾಸಿಟಿವ್ ಎನರ್ಜಿ ಮತ್ತು ಪೂಜೆ ಕಾಯಿ ಸಂಕಲ್ಪ ಮಾಡ್ಕೊಂಡು ಹೋದರೆ ಅವ್ರಿಗೆ ಗೊತ್ತಾಗುತ್ತೆ ಸರ್ ಅಷ್ಟೇ. ನಾವೇನು ಹೇಳೋದೇ ಬೇಕಾಗಿಲ್ಲ, ನಮಗೆ ಗೊತ್ತಿಲ್ದಂಗೆ ನಮ್ಮ ಕಷ್ಟ ಎಲ್ಲ ಕರ್ಗೋಗುತ್ತೆ ಸರ್.
ಓಕೆ, ರಾಯರ ಕನ್ಸಲ್ಲಿ ಬಂದಿತ್ತು ಅಂತ ಹೇಳಿದ್ರೆ ಏನು ಏನು ಬ ಹೆಂಗೆ ಹೆಂಗಿತ್ತು ಮೇಡಮ್ ಅದು ಸಿಚುವೇಶನ್?
ಹಾಂ, ಹೌದು, ಖಂಡಿತ. ಅದು ಒಂಥರ ಮಿರಾಕಲ್ ಸರ್, ಹೇಳೋದಕ್ಕಾಗಲ್ಲ. ಬಟ್ ಕನ್ಸಲ್ಲಿ ಬಂದಮೇಲೆ ನಾನು ಇಲ್ಲಿ ಬಂದು ಕಾಯಿ ಕಟ್ಟಿ ಸಂಕಲ್ಪ ಮಾಡಿಕೊಂಡು 18 ವಾರ ಸೇವೆ ಮಾಡಿದ್ದು ಸರ್. ಇವತ್ತು ಕಂಪ್ಲೀಟ್ ಆಯಿತು.
ಸೂಪರ್, ಒಟ್ನಲ್ಲಿ ಗುಡ್ ನ್ಯೂಸ್ ತೊಗೊಂಡು ಹೋಗ್ತಾ ಇದ್ದೀರಾ.
ಹೌದು ಸರ್, ಖಂಡಿತವಾಗ್ಲೂ.
ಬೇರೆ questions?
Thank you madam.
Okay sir, thank you.
ನಮಸ್ಕಾರ, ನನ್ನ ಹೆಸರು ಶೋಭಾ ಅಂತ. ನಾನು ಇಂದಿರಾನಗರದಿಂದ ಬಂದಿದ್ದೀನಿ. ನಾನು ಬಂದಿರೋದಿಲ್ಲ ಏನಕ್ಕೆ ಅಂದರೆ ನನ್ನ ಮಗಳು ವಿದ್ಯಾಭ್ಯಾಸಕ್ಕೋಸ್ಕರ. ಫಸ್ಟಿಗಿಂತ ಇವಾಗ ಸ್ವಲ್ಪ ಪರವಾಗಿಲ್ಲ. ನನಗೆ ಇಲ್ಲಿ ಬಂದಾಗಿಂದ ತುಂಬ ಒಳ್ಳೇದು ಅನ್ನಿಸ್ತಾ ಇದೆ. ಮನೆ ಕಡೆ ತುಂಬ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಈಗ ಅದು ಪರವಾಗಿಲ್ಲ ಸ್ವಲ್ಪ. ಮೊನ್ನೆ ಒಂದು 15 ದಿನ ಹಿಂದೆ ಮನೆ ಹತ್ರ ಒಬ್ರಿಗೆ ಹಾರ್ಟ್ ಅಟ್ಯಾಕ್ ಆಯಿತು. ಆ ಥರ ಆಗಿ ನಾ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ಮನೆ ಹತ್ರ ಯಾರಿಗೊಬ್ರಿಗೆ ಬೇರೆಯವ್ರಿಗೆ ಹಾರ್ಟ್ ಅಟ್ಯಾಕ್ ಆಯಿತು. ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ ನನಗಾಗ. ಮನೇಲಿದ್ದಿದ್ದು ಇದು ಅಕ್ಷತೆ ತೊಗೊಂಡೋಗ್ಬಿಟ್ಟು ಅವ್ರ ತಲೆಗೆ ಮತ್ತು ಬಾಯಿಗೆ ಹಾಕಿದ್ಮೇಲೆ ಗೊತ್ತಾಯಿತು ಆ ರಾಯರ ಪವರ್ ಏನಿದೆ ಅಂತ. ರಾಯರಿದ್ದಾರೆ, ರಾಯರು ನಂಬಬೇಕು. ರಾಯರು ನಂಬಿದ್ರೆ ಯಾರಿಗೂ ಒಳ್ಳೇದು, ಎಲ್ಲರಿಗೂ ಒಳ್ಳೇದಾಗುತ್ತೆ. ಅವ್ರು ನಂಬಿದ್ರೆ ತುಂಬ ಮನೆ ಏನೇ ಕಷ್ಟ ಆಗಿದ್ರು, ಮಕ್ಳ ಬಗ್ಗೆ ಆಗಿರ್ಬೋದು, ವಿದ್ಯಾಭ್ಯಾಸ ಬಗ್ಗೆ ಆಗಿರ್ಬೋದು, ಆಮೇಲೆ ಏನೇ ಪ್ರಾಬ್ಲಮ್ ಆಗಿದ್ರು ಆ ರಾಯರ ಪರಿಹಾರ ತೋರಿಸ್ತಾರೆ. ನೀವು ಬರಬೇಕು, ಆ ರಾಯರನ್ನ ಪ್ರಾರ್ಥನೆ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ.
Okay madam, ನೀವು ಕಾಯಿ ಕಟ್ತಾ ಇದ್ರಿ, ಎಷ್ಟನೇ ವಾರ?
ಹ್ಞೂ, ಇದು 11ನೇ ವಾರ ಆಯಿತು.
ನೀವು ಅನ್ಕೊಂಡ್ರೆ ಕೆಲಸ ಎಲ್ಲ ಆಗಿದೆಯಾ?
ಈಗ ಸ್ವಲ್ಪ ಸ್ವಲ್ಪ ಆಗ್ತಾಯಿದೆ. ನನ್ನ ಮಗಳು ವಿದ್ಯಾಭ್ಯಾಸಕ್ಕೋಸ್ಕರ ಬಂದಿದ್ದೀನಿ, ಸ್ವಲ್ಪ ಪರವಾಗಿಲ್ಲ. ಇನ್ನೊಂದು ಅಂದ್ಕೊಂಡಿದ್ದೀನಿ, ರಾಯರು ಬೇಗ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಓಕೆ, ರಾಯರು ನಿಮ್ಮ ಮೇಲೆ ಕೃಪೆ ಇದೆ ಅಂತೀರಾ? ರಾಯರು
ಇದೆ ಇದೆ, ತುಂಬ ಇದೆ. ನಾನು ನಂಬ್ತೀನಿ ರಾಯರನ್ನ. ನಾನು ಇಲ್ಲಿ ಬರಬೇಕು ಅಂತ ಅಂದ್ಕೊಂಡಿರಲಿಲ್ಲ. ನಾನು ಮನೆ ಹತ್ರ ರಾಯರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ. ಇಲ್ಲಿ ನಾನು ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲಿ ನೋಡಿಬಿಟ್ಟು ನಾನು ಇಲ್ಲಿ ಬರಬೇಕು ಅಂತ ಅಂದ್ಕೊಂಡಿದ್ದೆ, ಬರೋಕ್ಕಾಗ್ತಾ ಇಲ್ಲ. ಆದರೂ ನಾನು ನನ್ನ ತಾಯಿ ಜೊತೆ ನಾನು ಮಾರ್ಕೆಟ್ ಹತ್ರ ಬಂದು ಕಾಯ್ತಾ ಇದ್ದೆ ಬಸ್ಗೆ, ಬಸ್ ಯಾವ್ದು ಬರಲಿಲ್ಲ. ಆದರೂ ಏನಪ್ಪ ನೀನು ದರ್ಶನ ಮಾಡೋಕ್ಕಾಗಲ್ವಾ ನಾನು ಅಂತ ಅಂದ್ಕೊಂಡಿದ್ದಕ್ಕೆ ಒಂದು 10 ನಿಮಿಷದಲ್ಲಿ ಬಸ್ ಬಂತು. ರಾಯರು ನನಗೆ ಇಲ್ಲಿ ಬರಬೇಕು ಅಂತ ದಾರಿ ತೋರಿಸಿದ್ರು. ನಂಗೆ ತುಂಬ ಖುಷಿ ಆಗ್ತಾಯಿದೆ ಇಲ್ಲಿ ಬಂದು. ರಾಯರ ಹತ್ರ ನಾನು ಪ್ರಾರ್ಥನೆ ಮಾಡ್ತಾಯಿದ್ದೀನಿ, ಇನ್ನೂ ರಾಯರ ದಾರಿ ತೋರಿಸ್ಬೇಕು ನಮಗೆ ಅಂತ ಕೇಳ್ಕೊತೀನಿ.
thank you.
Thank you.